ಪೊಲೀಸ್ ಇಲಾಖೆಯ ಕುಮ್ಮಕ್ಕಿಲ್ಲಾರದೆ ನಡೆಯೋದಿಲ್ಲ. ಅಲ್ಲಿಯ ಜೈಲು ಅಧೀಕ್ಷಕಿ ಅನಿತಾ ಮೇಡಮ್ ಇವರ ಪತಿಯೇ ಕಾರ್ಬಾರ್ ಮಾಡ್ತಾರೆ ಅನ್ನುವಂತಹ ಗುಮಾನಿ ಇದೆ. ನಾನು ಒಬ್ಬ ಯಾರೋ ಕಾರ್ಯಕರ್ತರಿಗೆ ಭೇಟಿಯಾಗಕ್ಕೆ ಜೈಲಿಗೆ ಹೋದ್ರೆ, ಏ ಇದೀಗ ಬಂದು ಹೋಗ್ಯಾರ್ರಿ, ನಾನು ಬಿಡೋದಿಲ್ಲ ಅಂತ ಹೇಳಿದ್ರು. ನಾನು ಬಂದು ಹತ್ತು ಹದಿನೈದು ನಿಮಿಷದಲ್ಲೇ ಐದು ನೂರು ರೂಪಾಯಿ ತೆಗೆದುಕೊಂಡು ಅದೇ ವ್ಯಕ್ತಿಯನ್ನು ಕರೆಸಿ ಭೇಟಿ ಮಾಡಿಸಿದ್ರು. ಜೈಲಲ್ಲಿ ದುಡ್ಡು ಇದ್ರೆ ಏನೆಲ್ಲವೂ ಕೂಡ ವ್ಯವಸ್ಥೆ ಅಲ್ಲಿ ಆಗುತ್ತೆ ಅನ್ನುವುದಕ್ಕೆ ಸ್ಪಷ್ಟ ಸಂದೇಶವನ್ನ ಮೊನ್ನೆ ದಿನ ನಮ್ಗೆ ಕಂಡಿದೆ. ವಿದೇಶಿ ಮದ್ಯ ಸಿಗುತ್ತೆ ಅಂದ್ರೆ ಏನ್ರಿ ಅಲ್ಲಿ? ಸಾವಿರ ಸಾವಿರ ಬಂಡಲ್ಗಟ್ಟಲೆ ದುಡ್ಡು ಸಿಗುತ್ತೆ ಅಂದ್ರೆ ಅದು ಜೈಲು ಅಥವಾ ಸ್ವರ್ಗನೋ? ಕೈದಿಗಳಿಗೆ ಸ್ವರ್ಗ ಆಗಿ ಅದು ನಿರ್ಮಾಣಗೊಂಡಿದೆ. ಹೀಗಾಗಿ ಅಲ್ಲಿಯ ಭ್ರಷ್ಟ ಅಧಿಕಾರಿ ಶ್ರೀಮತಿ ಅನಿತಾ ಜೈಲು ಅಧೀಕ್ಷಕಿಯನ್ನ ಸಸ್ಪೆಂಡ್ ಮಾಡಬೇಕು. ಅಲೋಕ್ ಕುಮಾರ್ ಅವರೇ, ನೀವು ಬರೀ ಬಂದು ಆ, ಜೈಲ್ ಖಾನೆಗಳನ್ನ ನೋಡಿ ಹೋಗೋದಲ್ಲ, ಅಲ್ಲಿರುವ ಕೈದಿಗಳಿಗೆ ಒಂದಿಷ್ಟು ಬೆದರಿಸಿ ಒಂದಿಷ್ಟು ಏನೋ ಶೋ ಪುಟಪ್ ಮಾಡಿ ಹೋಗೋದಲ್ಲ. ಅದರ ಮೂಲ ಬೇರೆ ಏನಿದೆಯಲ್ಲ, ಆ ಜೈಲು ಅಧಿಕಾರಿಯನ್ನ ಅಮಾನತ್ ಮಾಡಬೇಕು ಅನ್ನುವಂತಹ ಆಗ್ರಹವನ್ನ ಪತ್ರಿಕಾಗೋಷ್ಠಿಯ ಮುಖಾಂತರ ಶಿವಸೇನೆ ಆಗ್ರಹ ಮಾಡುತ್ತೆ.